Hi hello friends, welcome back to my channel. ನಾನು ನಿಮ್ಮ Ashwini Shreenath. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಿಮ್ಮ ಮನೆಯ ಮುಂದೆ ಇದ್ದ ಈ ತುಳಸಿ ಗಿಡವನ್ನು ನೀವೆಷ್ಟು ಗಮನಿಸಿದ್ದೀರಾ, ನೀವೆಷ್ಟು ನೋಡಿದ್ದೀರಾ ಅಂತ ಹೇಳಿ ನನಗೆ ಗೊತ್ತಿಲ್ಲ. ಇದು ಕೇವಲ ಪೂಜೆಗೆ ಮಾತ್ರ ಉಪಯೋಗವಾಗದೆ ಇದೊಂದು ಶುದ್ಧ ಆಯುರ್ವೇದದ ಔಷಧೀಯ ಗಿಡ ಅಂತ ಹೇಳಿದರೂ ತಪ್ಪಾಗಲ್ಲ. ಇವತ್ತಿನ ವಿಡಿಯೋದಲ್ಲಿ ತುಳಸಿಯ ಶಕ್ತಿ, ಔಷಧೀಯ ಗುಣಗಳು ಮತ್ತು ದೈವಿಕ ಮಹತ್ವ ಹಾಗೂ ವೈಜ್ಞಾನಿಕ ಕಾರಣಗಳ ಬಗ್ಗೆ ತಿಳ್ಕೊಳ್ಳೋಣ. ತುಳಸಿಯನ್ನು ಹಿಂದೂ ಧರ್ಮದಲ್ಲಿ ದೇವಿಯ ರೂಪವಾಗಿ ಪೂಜಿಸಲಾಗುತ್ತೆ. ಇದನ್ನು ಮನೆ ಮುಂದೆ ಬೆಳೆಯುವುದು, ಇದನ್ನು ಪೂಜಿಸುವುದು, ಆರತಿ ಎತ್ತುವುದು ಹಾಗೂ ಅಭಿಷೇಕ ಮಾಡುವುದು ಇದೆಲ್ಲದೂ ಪವಿತ್ರತೆಯ ಕೆಲಸ ಅಂತ ಹಿಂದೂ ಧರ್ಮದಲ್ಲಿ ನಂಬಲಾಗಿದೆ. ಅಲ್ಲದೆ ವೈಜ್ಞಾನಿಕ ಕಾರಣ ಅಂದರೆ ತುಳಸಿ ಗಿಡದಲ್ಲಿ ಬೇರೆ ಎಲ್ಲ ಗಿಡಗಳಿಗಿಂತ ಅತಿ ಹೆಚ್ಚು ಆಮ್ಲಜನಕ ಬಿಡುಗಡೆಯಾಗತ್ತೆ. ಅದಲ್ಲದೆ ಇದರಲ್ಲಿ ಉಗಮವಾಗುವ ಘಮಕ್ಕೆ ಹಲವಾರು ರೀತಿಯ ಬ್ಯಾಕ್ಟೀರಿಯಾಗಳು, ಕ್ರಿಮಿಕೀಟಗಳು ದೂರ ಹೋಗುತ್ತೆ. ಇದರಿಂದ ಮನೆಯ ವಾತಾವರಣ ಶುದ್ಧವಾಗಿರುತ್ತೆ, ಸುತ್ತಮುತ್ತಲಿನ ಗಾಳಿ ಸಹ ಶುದ್ಧವಾಗಿರುತ್ತೆ. ಆದ್ದರಿಂದ ಇದನ್ನು ಮನೆ ಮುಂದೆ ಬೆಳೆಸ್ತಾರೆ ಅನ್ನೋದು ನಂಬಿಕೆ. ಈ ಒಂದು ತುಳಸಿ ಗಿಡ ಒಂದರಲ್ಲೇ ಹದಿನೆಂಟಕ್ಕೂ ಹೆಚ್ಚು ಔಷಧೀಯ ಗುಣಗಳು ಇದ್ದಾವೆ. ಯಾವ್ಯಾವುದು ಅಂತ ಒಂದೊಂದಾಗಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಈ ಒಂದು ತುಳಸಿ ಗಿಡವನ್ನು ಇಮ್ಯುನಿಟಿಯ ಬೂಸ್ಟರ್ ಅಂತ ಹೇಳಿ ಕರೀತಾರೆ. ಪ್ರತಿದಿನ ನಾಲ್ಕರಿಂದ ಐದು ಎಲೆಗಳನ್ನು ತಿಂದರೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ಅದಲ್ಲದೆ ತುಳಸಿಯ ಕಷಾಯ ಮಾಡಿ ಕುಡಿಯೋದ್ರಿಂದ ಜ್ವರ, ಶೀತ, ಕೆಮ್ಮಿಗೆ ಕೂಡ ಉಪಶಮನ ಆಗತ್ತೆ. ಇನ್ನು ಅಸ್ತಮಾ ಅಂತ ಉಸಿರಾಟದ ತೊಂದರೆಗಳಿಗೆ ತುಳಸಿ ಕಷಾಯ ಹೇಳಿ ಮಾಡಿಸಿರುವ ಔಷಧಿ. ತುಳಸಿಯ ರಸ ಮಡುವೆ ಗಾಯಗಳಿಗೆ ಹಚ್ಚೋದ್ರಿಂದ ಮಡುವೆಗಳು ಉಪಶಮನ ಆಗಿ ಚರ್ಮ ರೋಗ ಕೂಡ ನಿವಾರಣೆ ಆಗತ್ತೆ. ತುಳಸಿಯ ಕಷಾಯ ಕುಡಿಯೋದ್ರಿಂದ ಅಜೀರ್ಣ, ಹೊಟ್ಟೆ ಉಬ್ಬರ ಕೂಡ ಉಪಶಮನವಾಗತ್ತೆ. ತುಳಸಿಯನ್ನು ತೈಲದ ರೂಪದಲ್ಲಿ ತಲೆಗೆ ಹಚ್ಚೋದ್ರಿಂದ ತಲೆನೋವು ಉಪಶಮನ ಆಗತ್ತೆ, ಹಾಗೆ ಕೂದಲು ಕೂಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇನ್ನು ತುಳಸಿ ಎಲೆಯನ್ನು ನಿಯಮಿತವಾಗಿ ಸೇವಿಸ್ತಾ ಬಂದರೆ ತೂಕ ಇಳಿಕೆಗೆ ಕೂಡ ಸಹಾಯ. ಅದಲ್ಲದೆ ಡಯಾಬಿಟಿಸ್ನ ಕೂಡ ಇದು ನಿಯಂತ್ರಣದಲ್ಲಿ ಇಟ್ಕೊಳ್ಳುತ್ತೆ. ತುಳಸಿ ಎಲೆಯನ್ನು ನಿಯಮಿತವಾಗಿ ಸೇವಿಸೋದ್ರಿಂದ ದೇಹದ ಒಳಗಿನ ವಿಷಾಂಶಗಳನ್ನು ಹೊರಹಾಕುವಂಥ ಶಕ್ತಿ ಇದ್ದು ರಕ್ತವನ್ನು ಶುದ್ಧಿ ಮಾಡುತ್ತೆ. ಸೊ ಇದಿಷ್ಟು ಇದ್ರ ಉಪಯೋಗಗಳಾಯಿತು. ಇದನ್ನು ಬಳಸೋದು ಹೇಗಪ್ಪ ಅಂತಂದರೆ, ತುಳಸಿ ಕಷಾಯಕ್ಕೆ ಶುಂಠಿ, ಜೀರಿಗೆ, ಬೆಲ್ಲವನ್ನು ಬೆರೆಸಿ ಕಷಾಯ ಮಾಡಿ ಕುಡಿಯೋದು ಉತ್ತಮ. ಅದಲ್ಲದೆ ಬೆಳಿಗ್ಗೆ ಖಾಲಿ ಹೊಟ್ಟೆಗೆ ಐದರಿಂದ ಆರು ಎಲೆಗಳನ್ನು ತಿನ್ನೋದು ಒಳ್ಳೆಯದು. ಇನ್ನು ತುಳಸಿ ಎಲೆಯನ್ನು ನೀರಿಗೆ ಹಾಕಿ ಸ್ನಾನ ಮಾಡೋದ್ರಿಂದ ಶುದ್ಧತೆಯೂ ಹೌದು, ಮನಸ್ಸಿಗೆ ಶಾಂತಿ ಕೂಡ ಹೌದು.
ಇನ್ನು ಮುಂದೆ ಮನೆಯ ಮುಂದೆ ಇರುವ ತುಳಸಿಯನ್ನು ಕೇವಲ ದೇವರಿಗೆ ಅರ್ಪಿಸುವ ಎಲೆ ಅಲ್ಲದೆ ಆರೋಗ್ಯವನ್ನು ಕೊಡುವ ಔಷಧಿ ಅಂತ ಹೇಳಿ ಪರಿಗಣಿಸೋಣ. ತುಳಸಿ ಎಲೆ ಇಲ್ಲದೆ ಮಹಾವಿಷ್ಣುವಿನ ಪೂಜೆ ಅಪೂರ್ಣ ಅಂತ ಹೇಳ್ತಾರೆ. ದಯವಿಟ್ಟು ಇವತ್ತಿನ ಮಾಹಿತಿ ನಿಮ್ಮೆಲ್ಲರಿಗೂ ಉಪಯುಕ್ತವಾಗಿದ್ದರೆ ವಿಡಿಯೋಗೆ ಲೈಕ್, ಕಮೆಂಟ್, ಶೇರ್ ಮಾಡೋದನ್ನು ಮರಿಬೇಡಿ. ಅದಲ್ಲದೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಒಳ್ಳೆಯ ಮಾಹಿತಿಯೊಂದಿಗೆ ಮುಂದೆ ಭೇಟಿ ಆಗ್ತೀನಿ. Thank you so much.